ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಉಪ್ಪಿನ ದೀಪ ಹಚ್ಚುವುದು ಹೇಗೆ, ಉಪ್ಪಿನ ದೀಪ ಹಚ್ಚೋದರಿಂದ ಆಗುವ ಅನುಕೂಲಗಳೇನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫ್ರೆಂಡ್ಸ್, ಉಪ್ಪಿನ ದೀಪ ಹಚ್ಚೋದು ಅಂದರೆ ಮನುಷ್ಯನ ಜೀವನದಲ್ಲಿ ಸಮಸ್ಯೆಗಳು ಸಹಜ, ಹಾಗೆ ಆರ್ಥಿಕವಾಗಿ ಸಹ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಇದಕ್ಕೆ ಪರಿಹಾರ ಇಲ್ಲಿದೆ ನೋಡಿ. ನಾನೀಗೇನು ಮಾಡ್ತಾಯಿದ್ದೀನಿ ಅಂತಂದರೆ, ಒಂದು ಮಣ್ಣಿನ ಪ್ಲೇಟ್ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿನ ಪ್ಲೇಟ್ ತುಂಬ ಹಚ್ತಾ ಇದ್ದೀನಿ. ಹಿಂದೆ ಮುಂದೆ ಎರಡೂ ಕಡೆಯೂ ಸಹ ಅರಿಶಿನ ಹಚ್ತಾ ಇದ್ದೀನಿ. ಈ ದೀಪನ ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ 5 ವಾರನ ಸಂಕಲ್ಪ ಮಾಡಿಕೊಂಡು ಹಚ್ಚಬೇಕು. ಆದರೂ ಬ್ರಾಹ್ಮಿ ಮುಹೂರ್ತದಲ್ಲಿ 4:30ರಿಂದ ಒಂದು 6 ಗಂಟೆ ಒಳಗಡೆ ಈ ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. 100% ಫಲ ಸಿಕ್ಕೇ ಸಿಕ್ಕುತ್ತೆ. ನಂಬಿಕೆ ಭಕ್ತಿಯಿಂದ ಹಚ್ಚಬೇಕಷ್ಟೆ. ಇದರಿಂದ ಈ ದೀಪ ಹಚ್ಚೋದ್ರಿಂದ ಏನಪ್ಪ ಅಂತಂದರೆ ನಮ್ಮ ಫೈನಾನ್ಷಿಯಲ್ ಸ್ಟೇಟಸು ಸಹ ಬದಲಾಗುತ್ತೆ. ಇದ್ರ ಜೊತೆ ನಾನು ಇನ್ನೆರಡು ಮಣ್ಣಿನ ದೀಪ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ನಿಮಗೆ ಎಷ್ಟು ದೊಡ್ಡದು ಬೇಕಂದರೆ ದೊಡ್ಡದು ತೊಗೋಬೋದು, ಚಿಕ್ಕದು ಬೇಕಂದರೆ ಚಿಕ್ಕದು ತೊಗೋಬೋದು. ನಾನು ಚಿಕ್ಕ ದೀಪ ತೊಗೊಂಡಿದ್ದೀನಿ. ಇದಕ್ಕೂ ಸಹ ಎರಡು ದೀಪಗಳಿಗೂ ಸಹ ಅರಿಶಿಣನ ನೀಟಾಗಿ ಎಲ್ಲ ಹಚ್ತಾ ಇದ್ದೀನಿ. ಈ ದೀಪನ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಹಚ್ಚೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಬಟ್ ಈ ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನಬಾರ್ದು, ಮನೇಲೂ ಸಹ ನಾನ್ ವೆಜ್ ಮಾಡಬಾರ್ದು. ತುಂಬ ಮಡಿಯಿಂದ ಈ ಪೂಜೆನ ಮಾಡಬೇಕಾಗುತ್ತೆ. ನಾನಿವಾಗ ಅರಿಶಿನ ಎಲ್ಲ ಹಚ್ಚಿ ಆಯಿತು. ಇದಕ್ಕೆ ಪ್ಲೇಟಿಗೆ ಕುಂಕುಮನ ಇಡ್ತಾಯಿದ್ದೀನಿ, ಹಾಗೆ ಅರಿಶಿನನೂ ಇಡ್ತಾಯಿದ್ದೀನಿ. 2 ದೀಪ ತೊಗೊಂಡಿದ್ನಲ್ಲ, ಅದಕ್ಕೂ ಸಹ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ತುಂಬ ಜನಕ್ಕೆ ಇದು ಆಲ್ರೆಡಿ ಅನುಭವಕ್ಕೆ ಬಂದಿರುತ್ತೆ. ತುಂಬ ಜನರ ಹಣಕಾಸಿನ ಪರಿಸ್ಥಿತಿ ಸರಿ ಇರಲ್ಲ, ಸಾಲ ಇರುತ್ತೆ, ಸಾಲ ವಾಪಸ್ ಕೊಟ್ಟಿರಲ್ಲ, ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಿರಲ್ಲ, ಮನೇಲಿ ನೆಮ್ಮದಿನೇ ಇರಲ್ಲ. ಈ ಥರ ಎಲ್ಲ ಸಮಸ್ಯೆ ಬಹಳ ಜನಕ್ಕೆ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಥರ ಪೂಜೆ ಮಾಡಿದ್ರೆ ನಮ್ಮ ಸಮಸ್ಯೆಗಳು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ನಲ್ಲ, ಆ ಪ್ಲೇಟಿಗೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ನಾವು ಯೂಸ್ ಮಾಡಿರೋ ಉಪ್ಪನ್ನ ಹಾಕಬಾರ್ದು ಯಾವುದೇ ಕಾರಣಕ್ಕೂ. ದೇವ್ರ ಪೂಜೆಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ಹೊಸದು ತೊಗೊಂಬಂದು ಪೂಜೆ ಮಾಡಬೇಕು. ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ದೂರ ಮಾಡಿ ಪಾಸಿಟಿವ್ ವೈಬ್ಸ್ ತಂದುಕೊಡುತ್ತೆ ಅನ್ನೋ ನಂಬಿಕೆ. ಸೊ ಮುಕ್ಕಾಲು ಭಾಗ ಉಪ್ಪು ಹಾಕಿ ನೀಟಾಗಿ ಹರಡ್ತಾ ಇದ್ದೀನಿ. ಉಪ್ಪೆಲ್ಲ ಹರಡಿದ ಮೇಲೆ ಅದ್ರ ಮೇಲೆ ಒಂದು ದೀಪನ ಇಡ್ತಾ ಇದ್ದೀನಿ. ಆ ದೀಪದೊಳಗೆ ಅಕ್ಷತೆ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹೂವನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಮತ್ತೆ ಇನ್ನೊಂದು ದೀಪನ ಇಡ್ತಾ ಇದ್ದೀನಿ. ಅದಕ್ಕೆ 2 ಬತ್ತಿನ ಹಾಕಬೇಕು. ಒಂದು ಬತ್ತಿನೆಲ್ಲ ಯೂಸ್ ಮಾಡಬಾರ್ದು. ಒಂದು ಬತ್ತಿ ಹಾಕಿ ಕೆಲವರು ದೀಪ ಹಚ್ತಾರೆ, ಅದು ತುಂಬ ಮನೆಗೆ ಶ್ರೇಷ್ಠ ಅಲ್ಲ. ಅದಕ್ಕೆ 2 ಬತ್ತಿ ಹಾಕಿ ಎಣ್ಣೆ ಹಾಕಿ ಅದ್ರ ಮೇಲೆ ಇಡ್ತಾ ಇದ್ದೀನಿ. ನಂತರ ಅದಕ್ಕೆ ದೀಪ ಎಲ್ಲ ಇಟ್ಟ ಮೇಲೆ ಹೂವನ್ನ ಇಡ್ತಾ ಇದ್ದೀನಿ. ನೀವು ಕೆಂಪು ಹೂವು ಬೇಕಾದರೂ ಇಡ್ಬೋದು. ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದ ಹೂವು ಕೆಂಪು ಹೂವು. ನಾನು ಕೆಂಪು ಹೂವು ಇಲ್ದಿರೋದಕ್ಕೆ ಅರಿಶಿನ ಕಲರ್ ಹೂವನ್ನೇ ಇಡ್ತಾ ಇದ್ದೀನಿ. ನಿಮಗೆ ಅನುಕೂಲಕರ ಆಗೋವರೆಗೆ 5 ವಾರ 9 ವಾರ ಬೇಕಾದರೆ ನೀವು ಹಚ್ಬೋದು ದೀಪನ.
ಆದರೆ ಸಂಕಲ್ಪ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು. ನಿಷ್ಠೆ, ಭಕ್ತಿ, ಶ್ರದ್ಧೆ ಮಡಿಯಿಂದ ಹಚ್ಬೇಕಷ್ಟೇ ದೀಪನ. ಬಟ್ 100% ರಿಸಲ್ಟ್ ಬಂದೇ ಬರುತ್ತೆ. ನನಗೆ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗಿದೆ. ಈ ದೀಪನ ಯಾವ ದಿಕ್ಕಿಗೆ ಇಡಬೇಕು ಅಂತಂದರೆ ಉತ್ತರ ಮುಖವಾಗಿ ಈ ದೀಪನ ಹಚ್ಚಿಡಬೇಕಾಗುತ್ತೆ. ನಮ್ಮದು ಪೂರ್ವಾಭಿಮುಖವಾಗಿ ದೇವ್ರ ಮನೆ ಇರೋದ್ರಿಂದ ನಾನು ಉತ್ತರಾಭಿಮುಖವಾಗಿ ದೀಪನ ಇಡ್ತಾಯಿದ್ದೆ. ದೀಪನ ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸಲ್ಲಿ ಡೈರೆಕ್ಟ್ ಹಚ್ಚೋಕ್ಕೆ ಹೋಗಬೇಡಿ. ಎಲ್ಲ ಏನು ಮಾಡ್ತಾರೆ, ಡೈರೆಕ್ಟ್ ಬೆಂಕಿಪಟ್ಟಣದಲ್ಲೇ ದೀಪ ಹಚ್ಬಿಡ್ತಾರೆ. ಅದು ನಾವು ಫಸ್ಟು ಗಂಧದ ಕಡ್ಡಿಗೆ ಹಚ್ಕೊಂಡು ಗಂಧದ ಕಡ್ಡಿ ಮುಖಾಂತರ ದೀಪ ಹಚ್ಚಬೇಕು. ಈ ಪೂಜೆನ ಶುಕ್ರವಾರ ಅಥವಾ ಮಂಗಳವಾರ 5 ವಾರ ಅಥವಾ 9 ವಾರ ಪೂಜೆ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಪೂಜೆ ಮಾಡ್ಬೋದು. ಅಥವಾ ಮಧ್ಯೆ ನಮಗೇನಾದರೂ ಪೀರಿಯಡ್ಸ್ ಏನಾದರೂ ಬಂದರೆ ಅಥವಾ ಮಕ್ಳ ಕೈಲಿ, ಗಂಡನ ಕೈಲಿ ಪೂಜೆ ಮಾಡಿಸ್ಬೋದು. ಇಲ್ಲ ಅಂತಂದರೆ ಆ ವಾರ ಸ್ಕಿಪ್ ಮಾಡಿ ಮುಂದಿನ ವಾರ ಕಂಟಿನ್ಯೂ ಮಾಡ್ಬೋದು. ಇದನ್ನು ದೀಪ ಹಚ್ಚಿದ ಮಾರನೇ ದಿನ ದೀಪನ ತೆಗಿಬೇಕು. ತೆಗೆದಾದ್ಮೇಲೆ ಉಪ್ಪನ್ನು ಸಿಂಕಿಗೆ ಹಾಕಬೇಕು. ಅದರಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಗಿ ಮನೇಲಿ ಪಾಸಿಟಿವ್ ವೈಬ್ಸು ಮೂಡುತ್ತೆ ಅನ್ನೋ ನಂಬಿಕೆ. ಅಂದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ಈ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ತುಂಬ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎಷ್ಟೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗಿ ಮನೇಲಿ ಸ್ವಲ್ಪ ಸ್ಟೇಟಸ್ ಬದಲಾಗುತ್ತೆ ಈ ಪೂಜೆ ಮಾಡೋದ್ರಿಂದ.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.